ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ಜ್ಯೋತಿ ಬಸವರಾಜ್ ದಡ್ಮನಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಇಂದಿನ ಪ್ರಾರ್ಥನಾ ಸಮಯ ಸಚೇತನ ಕಾರ್ಯಕ್ರಮದಲ್ಲಿ ಸರ್ವರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಚೇತನ ಕಾರ್ಯಕ್ರಮದಲ್ಲಿ ಭಿನ್ನರಾಶಿಗಳನ್ನು ಪರಿಚಯವನ್ನು ನನ್ನ ಸ್ನೇಹಿತರು ಮಾಡಿಕೊಡ್ತಾರೆ. ಬನ್ನಿ ನೋಡೋಣ.
ಇದು ರಕ್ತ. ಇಲ್ಲಿ ಎಷ್ಟು ಭಾಗಗಳನ್ನು ಮಾಡಲಾಗಿದೆ? ಇಲ್ಲಿ ಎಷ್ಟು ಭಾಗಗಳನ್ನು ಮಾಡಲಾಗಿದೆ?
ಎಂಟನೆಯ ನಾಲ್ಕು. 8.
ಇಲ್ಲಿ ಎಷ್ಟು ಭಾಗಗಳಿಗೆ ಭಿನ್ನರಾಶಿಗೆ ಬಣ್ಣ?
ಎಷ್ಟು?
ಇಲ್ಲಿ ಎಷ್ಟು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ? ಇದನ್ನು ಭಿನ್ನರಾಶಿಯಲ್ಲಿ ಹೇಗೆ ಹೇಳಬೇಕು? ಇದನ್ನು ಭಿನ್ನರಾಶಿಯಾಗಿ ಎಂಟನೆಯ ನಾಲ್ಕು ಹೇಳಬೇಕು.
ನನ್ನ ಹತ್ತಿರ ಒಂದು ರೊಟ್ಟಿ ಇದೆ. ಇದನ್ನು ನನ್ನ ಸ್ನೇಹಿತರಿಗೆ ಎರಡು ಭಾಗಗಳಾಗಿ ಹಂಚಬೇಕು. ಈ ರೊಟ್ಟಿಯನ್ನು ನಾಲ್ಕು ಭಾಗಗಳಾಗಿ ಕತ್ತರಿಸಿದ್ದೇನೆ. ನಾನು ಒಂದು ಭಾಗವನ್ನು ನನ್ನ ಸ್ನೇಹಿತೆಯಾದ ಸುವಾಸಿನಿಗೆ ಕೊಡುತ್ತೇನೆ. ಇನ್ನೊಂದು ಭಾಗವನ್ನು ನಾನು ನನ್ನ ಸ್ನೇಹಿತೆಯಾದ ಜ್ಯೋತಿಗೆ ಕೊಡುತ್ತೇನೆ. ಈಗ ನಾನು ಕತ್ತರಿಸಿದ ಭಾಗವೆಷ್ಟು? ಈಗ ನಾನು ಸಮನಾಗಿ ಹಂಚಿದ ಭಾಗವೆಷ್ಟು? ಇದನ್ನು ಭಿನ್ನರಾಶಿಯಲ್ಲಿ ಹೇಗೆ ಹೇಳುತ್ತಾರೆ? ಇದನ್ನು ಅಂಶದಲ್ಲಿ ಹೇಳಬೇಕಾದರೆ ಎರಡನೆಯ ನಾಲ್ಕಾಂಶ.
ಒಂದು ವಸ್ತುವನ್ನು ಸಮವಾಗಿ ಕತ್ತರಿಸಿದಾಗ ಒಟ್ಟು ಎಷ್ಟು ತುಂಡು ಮಾಡಿದ್ದೇವೆ ಅದು ಛೇದ. ಅದರಲ್ಲಿ ನಮಗೆ ಎಷ್ಟು ಸಿಕ್ಕಿದೆ ಅದು ಅಂಶ. ಉದಾಹರಣೆಗೆ ಈಗ ಒಂದು ಚಾಕ್ಲೇಟ್, ಅದನ್ನು ಒಟ್ಟು 5 ತುಂಡು ಮಾಡಿದರೆ ಆ 5 ಎಂಬ ಸಂಖ್ಯೆಯೇ ಛೇದ. ಅದರಲ್ಲಿ ನೀವು 2 ತುಂಡು ತಿಂದೆ, ಅದು ಅಂಶ.
ಭಿನ್ನರಾಶಿಗಳಲ್ಲಿ ಮೂರು ಪ್ರಕಾರ. ಒಂದು ಸಮಭಿನ್ನರಾಶಿ, ಎರಡು ಮಿಶ್ರ ಭಿನ್ನರಾಶಿ, ಮೂರು ಮಿಶ್ರ ಭಿನ್ನರಾಶಿ.
ವಿಷಮ ಭಿನ್ನರಾಶಿ.
ವಿಷಮ ಭಿನ್ನರಾಶಿ. ಧನ್ಯವಾದಗಳು.